ನಮಸ್ತೆ ಎಲ್ಲರಿಗೂ. D S C R T ಅವರ ಕಡೆಯಿಂದ ಎಲ್ ಬಿ ಎ ಕುರಿತಂತೆ ಒಂದು ಅಧಿಕೃತವಾದ ಆದೇಶ ಬಂದಿದೆ. ಇದರಿಂದ ನಮ್ಮ ಇರುವಂತಹ ತುಂಬ ಸಂದೇಹಗಳಿಗೆ ಉತ್ತರ ಸಿಕ್ಕಿದೆ. ಈ ಒಂದು ಆದೇಶದ ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಇಲ್ಲಿ ಎಲ್ ಬಿ ಎ ಉದ್ದೇಶಗಳನ್ನು ಕೊಟ್ಟಿದ್ದಾರೆ. ಹಾಗೆ ಅವರು ತಮ್ಮ ವೆಬ್ಸೈಟ್ನಲ್ಲಿ ಬಿಟ್ಟಿರುವಂತಹ ಪ್ರಶ್ನೆ ಕೋಟೆಯ ಸ್ವರೂಪ ಯಾವ ರೀತಿಯಾಗಿದೆ, ಅವುಗಳನ್ನು ನಾವು ಯಾವ ರೀತಿಯಾಗಿ ಬಳಸ್ಕೋಬೇಕು ಅಂತ ಕೊಟ್ಟಿದ್ದಾರೆ. ನನ್ನ ಒಂದು ಹಿಂದಿನ ವಿಡಿಯೋದಲ್ಲಿ ಒಂದು ಸಂದೇಹವನ್ನು ಹೇಳ್ಕೊಂಡಿದ್ದೆ, ಇಪ್ಪತ್ತೈದು ಅಂಕಗಳಿಗೆ ಮಾಡಬೇಕು, ಮೂವತ್ತು ಅಂಕಗಳಿಗೆ ಮಾಡಬೇಕು. ಈ ಒಂದು ಆದೇಶ ಅದಕ್ಕೆ ಉತ್ತರ ನೀಡಿದೆ. ಎಲ್ಲ ಕ್ಲಾಸ್ಗಳಿಗೂ ಇಪ್ಪತ್ತೈದು ಅಂಕದ ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು. ಈ ಸಂದೇಹ ನಮಗೆ ಕ್ಲಿಯರ್ ಆಯ್ತಲ್ವಾ? ಪ್ರತಿ ತರಗತಿಗೂ ಕೂಡ ಇಪ್ಪತ್ತೈದು ಅಂಕದ ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು. ಅಷ್ಟೇ ಅಲ್ಲದೆ ನೋಡಿ, ಈ ಒಂದು ಪ್ರಶ್ನೆ ಕೋಟೆಯನ್ನು ನಾವು ನಿರಂತರವಾಗಿ ಬಳಸ್ತಾ ಇರಬೇಕು. ಅಂದರೆ ಎಫ್ ಎ ಒನ್ಗಿರ್ಬೋದು, ಎಫ್ ಎ ಟೂ ಇರ್ಬೋದು, ಎಸ್ ಎ ಒನ್ನು, ಈ ರೀತಿಯಾಗಿ ಸಿ ಸಿ ಚಟುವಟಿಕೆಗಳಿಗೂ ಕೂಡ ನಾವು ಈ ಒಂದು ಪ್ರಶ್ನೆ ಕೋಟೆಯನ್ನು ಬಳಸ್ಕೋಬೇಕು. ಮುಂದೆ ನೋಡಿ, ಮರುಸಿಂಚನ ವರ್ಕ್ ಬುಕ್ಕನ್ನು ಬಳಸ್ಕೊಳ್ಳೋದ್ರ ಬಗ್ಗೆ ಒಂದರಿಂದ ಐದನೇ ತರಗತಿ ಒಂದರಿಂದ ಐದನೇ ತರಗತಿಗೆ ಇಪ್ಪತ್ತೈದು ಅಂಕಗಳು ಕೂಡ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳಿರುತ್ತೆ. ಅದರಲ್ಲಿ ಇಪ್ಪತ್ತೈದು ಅಂಕಗಳು ಕೂಡ ಪಾಠಕ್ಕೆ ಸಂಬಂಧಿಸಿದ್ದ ಆಗಿರುತ್ತೆ. ಅದೇ ರೀತಿಯಾಗಿ ಆರು ಮತ್ತು ಏಳನೇ ತರಗತಿಗಳಿಗೆ ವಸ್ತುನಿಷ್ಠ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳು ತೆಗೆದುಕೊಂಡು ಇಪ್ಪತ್ತು ಅಂಕ ಅಂಕಗಳಿಗೆ ಮಾಡಿಕೊಂಡು, ನೆಕ್ಸ್ಟು ಐದು ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಒಟ್ಟು ಇಪ್ಪತ್ತೈದು ಅಂಕ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ಗಣಿತ ಹಾಕಿದಾಗ ನಾನು ಅಲ್ಲಿ ಮರುಸಿಂಚನವನ್ನು ತೆಗೆದುಕೊಂಡಿರಲಿಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ಮರುಸಿಂಚನದ ಲಭ್ಯತೆ ಇರಲಿಲ್ಲ. ಆಗ ಮರುಸಿಂಚನ ಒಂದು ಬುಕ್ಲೆಟ್ಟು ವೆಬ್ಸೈಟಲ್ಲಿ ಸಿಗ್ತಾ ಇದೆ, D S C R T ಅವರ ವೆಬ್ಸೈಟಲ್ಲಿ ಸಿಗ್ತಾ ಇದೆ. ಅದನ್ನು ಬಳಸ್ಕೊಂಡು ನಾವು ಅದರ ಒಂದು ಐದು ಅಂಕಗಳನ್ನು ಆರರಿಂದ ಎಂಟು ಹತ್ತನೇ ತರಗತಿ ಮಕ್ಕಳಿಗೆ ಇದನ್ನು ಬಳಸ್ಕೋಬೇಕು ಅಂತ ಹೇಳಿದ್ದಾರೆ. ಒಂದರಿಂದ ಐದನೇ ಕ್ಲಾಸ್ ಮಕ್ಕಳಿಗೆ ಇಪ್ಪತ್ತೈದು ಅಂಕಗಳು ಕೂಡ ಪಾಠಕ್ಕೆ ಸಂಬಂಧಿಸಿದ್ದು. ಆರರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಒಂದರಿಂದ ಇಪ್ಪತ್ತು ಅಂಕಗಳು ಪಾಠಕ್ಕೆ ಸಂಬಂಧಿಸಿದ್ದು, ಐದು ಅಂಕಗಳು ಮರುಸಿಂಚನ ವರ್ಕ್ ಬುಕ್ಗೆ ಸಂಬಂಧಿಸಿದಂತೆ ಕೊಡಬೇಕು ಅಂತ ಹೇಳಿದ್ದಾರೆ. ಸರಿ, ನಮಗೆ ಇವಾಗ ಅಂಕಗಳ ಬಗ್ಗೆ ಕ್ಲಿಯರ್ ಆಯಿತು. ಅಂದರೆ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಎಲ್ಲ ಇಪ್ಪತ್ತೈದು ಅಂಕಗಳು ಕೂಡ ಪಾಠಕ್ಕೆ ಸಂಬಂಧಿಸಿದ್ದು. ಅದೇ ರೀತಿಯಾಗಿ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಇಪ್ಪತ್ತು ಅಂಕ ಪಾಠಕ್ಕೆ ಸಂಬಂಧಿಸಿದ್ದು ಮತ್ತು ಐದು ಅಂಕಗಳು ಮರುಸಿಂಚನ ವರ್ಕ್ ಬುಕ್ಕಲ್ಲಿರೋದನ್ನು ಕೊಡಬೇಕು. ನೆಕ್ಸ್ಟ್ ಏನು ಮಾಡಬೇಕು, ಘಟಕ ಪರೀಕ್ಷೆ ಆದ ನಂತರ ಅದರ ಒಂದು ಮಾರ್ಕ್ಸ್ಗಳನ್ನು ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡೋದು. ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡೋದರ ಕುರಿತಾಗಿ ನಾಳೆ ಒಂದು ಲೈವ್ ಇದೆ. ಅದರಲ್ಲಿ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸಲು ಅನುಕೂಲವಾಗುವಂತೆ ಒಂದಿಷ್ಟು ಮಾಹಿತಿಗಳನ್ನು ನೀಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದನ್ನು ಕೊಟ್ಟಿದ್ದಾರೆ.
ವಿಶ್ಲೇಷಣೆ ಮಾಡಬೇಕು. ನಾವು ಮಕ್ಕಳ ಒಂದು ಘಟಕ ಪರೀಕ್ಷೆಯ ಉತ್ತರ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಬೇಕು. ವಿಶ್ಲೇಷಣೆ ಮಾಡಾದಮೇಲೆ ಮಕ್ಕಳನ್ನು ಎವರೇಜ್, ಬಿಲೋ ಎವರೇಜ್ ಮತ್ತು ಅಬೋವ್ ಎವರೇಜ್ ಈ ರೀತಿಯಾಗಿ ನಾವು ಗುರುತಿಸ್ಕೊಂಡು ಮಕ್ಕಳಿಗೆ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಹಮ್ಮಿಕೊಳ್ಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ಎಲ್ ಬಿ ಎ ಘಟಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಎಲ್ಲ ಉತ್ತರಗಳು ಸಿಕ್ಕಿದ್ವು ನಮಗೆ. ಒಂದರಿಂದ ಐದನೇ ತರಗತಿಯವರೆಗೆ ಇಪ್ಪತ್ತೈದು ಅಂಕಗಳ ಘಟಕ ಪರೀಕ್ಷೆ, ಅದರಲ್ಲಿ ಇಪ್ಪತ್ತೈದು ಅಂಕಗಳು ಕೂಡ ನಾವು ಯಾವ ಪಾಠದ ಮೇಲೆ ಘಟಕ ಪರೀಕ್ಷೆಯನ್ನು ಮಾಡ್ತಾ ಇರ್ತೀವೋ ಆ ಪಾಠಕ್ಕೆ ಸಂಬಂಧಿಸಿದ್ದು. ಈ ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಮರುಸಿಂಚನ ಅನ್ನೋ work book D S C R T ವೆಬ್ಸೈಟ್ನಲ್ಲಿ ಲಭ್ಯ ಇದೆ. ಇದನ್ನು ಬಳಸ್ಕೊಂಡು ಏನು ಮಾಡಬೇಕು, ಐದು ಅಂಕದ ಪ್ರಶ್ನೆಗಳಿಗೆ ನಾವು ಮರುಸಿಂಚನ ಬುಕ್ನಲ್ಲಿರುವಂತಹ ಅಂಶಗಳನ್ನು ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ಇಪ್ಪತ್ತನ್ನು ವಸ್ತುನಿಷ್ಠ ಮತ್ತು ವಿವರಣಾತ್ಮಕ ಎರಡನ್ನು ಸೇರಿಸಿ ನಾವು ಇಪ್ಪತ್ತು ಅಂಕಕ್ಕೆ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ನೆಕ್ಸ್ಟು ಮಾರ್ಕ್ಸನ್ನು ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡೋದು, ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ನಾಳೆ ಒಂದು ಲೈವ್ನಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಉತ್ತರ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಬೇಕು. ಮಕ್ಕಳ ಒಂದು ಅಂಕಗಳ ಆಧಾರದ ಮೇಲೆ ಮಕ್ಕಳನ್ನು ಬಿಲೋ ಎವರೇಜ್, ಎವರೇಜ್ ಮತ್ತು ಅಬೌವ್ ಎವರೇಜ್ ಅಂತ ಗುರುತಿಸ್ಕೊಂಡು ನಾವೇನು ಮಾಡಬೇಕು, ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಹಮ್ಮಿಕೊಳ್ಬೇಕು. ಇದು ಏನಕ್ಕೆ ಇಂಪಾರ್ಟೆಂಟ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ ಅಂದರೆ, ನೆಕ್ಸ್ಟು ಮೇಲ್ವಿಚಾರಣೆ, ಅಧಿಕಾರಿ ಹಂತದವರ ಮೇಲ್ವಿಚಾರಣೆ ಏನು ಕೊಟ್ಟಿದ್ದಾರೆ ಅಂದರೆ, ಅಧಿಕಾರಿಗಳು ಬಂದಾಗ ಈ ಉತ್ತರ ಪತ್ರಿಕೆ ವಿಶ್ಲೇಷಣೆ ಮಾಡಿ ಮಕ್ಕಳನ್ನು ನಾವು ಎವರೇಜ್, ಬಿಲೋ ಎವರೇಜನ್ನು ಗುರುತಿಸ್ಕೊಂಡಿರ್ತೀವಲ್ಲ, ಅದನ್ನು ಮೇಲ್ವಿಚಾರಣೆ ಮಾಡಿ ಸೂಕ್ತ ಮಾರ್ಗದರ್ಶನ ನೀಡಬೇಕು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಮಕ್ಕಳ ಒಂದು ಉತ್ತರ ಪತ್ರಿಕೆ ವಿಶ್ಲೇಷಣೆ, ಅದೇ ರೀತಿಯಾಗಿ ಮಕ್ಕಳನ್ನು ಗುರುತಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅದನ್ನು ಯಾವ ರೀತಿಯಾಗಿ ನಾವು ಎವರೇಜ್, ಬಿಲೋ ಎವರೇಜನ್ನು ಗುರುತಿಸ್ಕೋಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಒಂದು ಎಲ್ ಬಿ ಎ ಕುರಿತಂತೆ ಒಂದಿಷ್ಟು ಪರಿಷ್ಕೃತ ಆದೇಶಗಳು ಬರುವಂತಹ ಚಾನ್ಸಸ್ ಇದೆ, ಕಾದು ನೋಡೋಣ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.